ಪ್ರಾರ್ಥನೆ ಹೇಳ್ಕೊಡ್ತೀನಿ, ಹೇಳಿ. ಸಂಗಜತ್ವಂ ಸಂವದತ್ವಂ ಸಂವೋ ಮನಾಂಸಿ ಜಾನತಾ ದೇವಾ ಭಾಗಂ ಯತಃ ಪೂರ್ವೇ ಸಂಜ್ಞಾನಾನಾ ಉಪಾಸತೆ ಸಂಜ್ಞಾನ. ಹಾಗೆ ಎಲ್ಲ ಎದ್ದ ಮೇಲೆ ನಿಂತ್ಕೊಳ್ಳೋಣ. ಕ್ರಿಯಾತ್ಮಕವನ್ನು ಮಾಡಿ ನಂತರ ಯೋಗಾಸನಗಳನ್ನು ಮಾಡೋಣ. ಎರಡು ಹಸ್ತಗಳನ್ನು ಸೊಂಟದ ಮೇಲೆ ಇಟ್ಕೊಳ್ಳೋಣ. ಕುತ್ತಿಗೆ ಚಾಲನೆ ಮಾಡ್ತಾ ಹೋಗೋಣ. ಪೂರಕ ಮಾಡ್ತಾ ಕುತ್ತಿಗೆಯನ್ನು ಹಿಂದಕ್ಕೆ ಮಾಡೋಣ. ಹಾಗೆ ಉಸಿರನ್ನ ಹೊರ ಹಾಕ್ತಾ ಗಲ್ಲವನ್ನು ಎದೆಗೆ ಸ್ಪರ್ಶ ಮಾಡ್ತಾ ಪೂರಕ ಮಾಡ್ತಾ ಹಿಂದೆ, ರೇಚಕ ಮಾಡ್ತಾ ಗಲ್ಲವನ್ನು ಎದೆಗೆ ಸ್ಪರ್ಶ ಮಾಡ್ಕೊಳ್ಳೋಣ. ಮತ್ತೊಮ್ಮೆ ಪೂರಕ, ರೇಚಕ. ಈಗ ಎಡಕ್ಕೆ ಬಲಕ್ಕೆ ಹೊರಳಿಸೋಣ. ರೇಚಕ ಮಾಡ್ತಾ ಎಡಕ್ಕೆ, ಪೂರಕ ಮಾಡ್ತಾ ಮೇಲೆ, ರೇಚಕ ಬಲ, ಹೊರಳಿಸೋಣ ಕುತ್ತಿಗೆನ. ಮತ್ತೊಮ್ಮೆ ಎಡಕ್ಕೆ, ಮತ್ತೊಮ್ಮೆ ಬಲಕ್ಕೆ, ಎಡ ಮೇಲೆ ಬಲ. ಕುತ್ತಿಗೆನ ತಿರುಗಿಸೋಣ. ಈಗ ಉಸಿರು ತಗೊಳ್ಳೋಣ. ಉಸಿರನ್ನ ಹೊರ ಹಾಕ್ತಾ ಎಡಕ್ಕೆ, ಹಾಗೆ ಉಸಿರು ತಗೊಳ್ತಾ ಮುಂದೆ, ಉಸಿರು ಹೊರ ಹಾಕ್ತಾ ಬಲ, ಮುಂದೆ ಎಡಕ್ಕೆ, ಮುಂದೆ ಬಲಕ್ಕೆ, ಮುಂದೆ ಎಡ, ಮುಂದೆ ಬಲಕ್ಕೆ, ಮುಂದೆ. ಗಲ್ಲವನ್ನು ಎದೆಗೆ ಸ್ಪರ್ಶ ಮಾಡ್ಕೊಳ್ಳೋಣ. ಈಗ ಮೂರು ಬಾರಿ ವೃತ್ತಾಕಾರವಾಗಿ ಸುತ್ತಿಸೋಣ. ಎಡದಿಂದ ಬಲ, ವೃತ್ತಾಕಾರವಾಗಿ ನಿಧಾನವಾಗಿ ತಿರುಗಿಸಿ. ಹಾಗೆ ಹಿಮ್ಮುಖವಾಗಿ ಬಲದಿಂದ ಎಡಕ್ಕೆ, ಕುತ್ತಿಗೆ ನೇರ. ಹಸ್ತಗಳ ಭುಜಗಳಿಗೆ ಎರಡೂ ಹಸ್ತಗಳನ್ನ ಮುಂದಿಂದ ಮೇಲೆ ಮಾಡೋಣ. ರೇಚಕ ಮಾಡ್ತಾ ಹಸ್ತವನ್ನು ಕೆಳಗಿಳಿಸೋಣ. ಉಸಿರು ತಗೊಳ್ತಾ ಹಸ್ತಗಳು ಮೇಲೆ, ಉಸಿರನ್ನ ಹೊರ ಹಾಕ್ತಾ ಹಸ್ತವನ್ನು ಕೆಳಗಿಳಿಸೋಣ. ಹಾಗೆ ಬ ಎರಡು ಹಸ್ತಗಳು ಪಕ್ಕಕ್ಕೆ, ಉಸಿರು ತಗೊಳ್ತಾ ಹಸ್ತಗಳನ್ನು ಎರಡು ಪಕ್ಕಕ್ಕೆ ತಿರುಗಿಸಿ. ಹಾಗೆ ಉಸಿರು ಹೊರ ಹಾಕ್ತಾ ಕೆಳಗಿಳಿಸೋಣ. ಉಸಿರು ತಗೊಳ್ತಾ ಮೇಲೆ, ಉಸಿರು ಬಿಡ್ತಾ ಅಲ್ಲೇ ಕೆಳಗಿಳಿಸೋಣ. ಈಗ ಭುಜಗಳಿಗೆ ವೃತ್ತಾಕಾರವಾಗಿ ಸುತ್ತಿಸೋಣ. ಎರಡು ಹಸ್ತಗಳು ಭುಜದ ಮೇಲೆ ಇಟ್ಕೊಳ್ಳೋಣ. ಹಿಂದಿನಿಂದ ಮುಂದೆ ಎರಡು ಬಾರಿ ವೃತ್ತಾಕಾರವಾಗಿ ಸುತ್ತಿಸಿ. ಹಾಗೆ ರಿವರ್ಸ್, ಮುಂದಿನಿಂದ ಹಿಂದೆ ಎರಡು ಬಾರಿ. ರೇಚಕ. ಕಟಿಯ ಭಾಗಕ್ಕೆ ಎರಡು ಹಸ್ತಗಳನ್ನ ಪಕ್ಕಕ್ಕೆ ಇಟ್ಕೊಳ್ಳೋಣ. ಉಸಿರು ತಗೊಳ್ಳೋಣ. ಉಸಿರು ಹೊರ ಹಾಕ್ತಾ ನಿಮ್ಮ ಕಟಿಯ ಭಾಗದ ಸಮೇತ ಸಂಪೂರ್ಣ ಎಡಕ್ಕೆ ತಿರುಗಿ, ನಿಮ್ಮ ಎಡಕ್ಕೆ ಪೂರಕ ಮಾಡ್ತಾ ಮುಂದೆ, ಹಾಗೆ ರೇಚಕ ಮಾಡ್ತಾ ನಿಮ್ಮ ಬಲಕ್ಕೆ ಮುಂದೆ, ಎಡ ಮುಂದೆ, ಹಾಗೆ ಬಲಕ್ಕೆ ಮುಂದೆ. ಎಷ್ಟು ಸಾಧ್ಯವೋ ಅಷ್ಟು ನಮ್ಮ ಎರಡೂ ಮೊಣಕಾಲುಗಳನ್ನ ಕೆಳಗೆ ತಳ್ಳುವ ಪ್ರಯತ್ನ ಮಾಡ್ತಾ ಹೋಗಿ. ಬೆನ್ನ ನೇರ ಇರಲಿ. ಬೆನ್ನಿನ ಮೂಲ ಭಾಗದಿಂದ ಕುತ್ತಿಗೆಯವರೆಗೆ ಈ ಆಸನ ತುಂಬಾ ಉಪಯುಕ್ತವಾದಂಥದ್ದು. ವಾಪಸ್ ದಂಡಾಸನ. ಹಾಗೆ ಸುಖಾಸನಕ್ಕೆ ಬಂದು ವಜ್ರಾಸನಕ್ಕೆ ಬರೋಣ. ವಜ್ರಾಸನ. ಬೆನ್ನ ನೇರ ಇರಲಿ. ಹಾಗೆ ಮಂಡಿ ಮೇಲೆ ನಿಲ್ಲೋಣ. ಉಷ್ಟ್ರಾಸನ ಪ್ರಕಾರ ಎರಡರ ಅನುಭವಕ್ಕೆ ಎರಡು ಹಸ್ತಗಳನ್ನ ಬೆನ್ನಿನ ಮೂಲ ಭಾಗದಲ್ಲಿ ಕೆಳಮುಖವಾಗಿಟ್ಕೊಳ್ಳೋಣ. ಕೆಳಮುಖವಾಗಿಟ್ಕೊಳ್ಳೋಣ. ಉಸಿರು ತಗೊಳ್ಳೋಣ. ಉಸಿರನ್ನ ಹೊರ ಹಾಕ್ತಾ ಸಂಪೂರ್ಣ ರುಂಡ ಹಾಗೂ ಮುಂಡದ ಭಾಗವನ್ನು ಹಿಂದಕ್ಕೆ ಚಾಚಿ, ಕಟಿಯ ಭಾಗವನ್ನು ಮುಂದೆ ತಳ್ಳಿ, ಬೆನ್ನಲ್ಲಿ ಆಗತಕ್ಕಂತಹ ಹಿತವಾದ ನೋವನ್ನು ಅನುಭವಿಸೋಣ. ಸಹಜವಾಗಿರಲಿ ಉಸಿರಾಟ ಕ್ರಿಯೆ.
ವಾಪಸ್ ಉಸಿರು ತಗೊಳ್ತಾ ಮೇಲೆ ಬರೋಣ. ಅಲ್ಲೇ ಒಂದು ಉಸಿರಾಟ ಕ್ರಿಯೆ ಮಾಡಿ ಪ್ರಕಾರ ಒಂದು ಮಾಡೋಣ. ಸಾಧ್ಯವಾದರೆ ಎರಡೂ ಹಸ್ತಗಳನ್ನು ಪಾದದ ಮೇಲೆ ಇಟ್ಕೊಳ್ತಾ ಮತ್ತೊಮ್ಮೆ ಕಟಿಯ ಭಾಗವನ್ನು ಮುಂದೆ ತಳ್ಳಿ ಕುತ್ತಿಗೆಯನ್ನು ಸಂಪೂರ್ಣ ಜೋತು ಬಿಡೋಣ. ಉಷ್ಟ್ರಾಸನ. ವಾಪಸ್ ಉಸಿರು ತಗೊಳ್ತಾ ನಿಧಾನಕ್ಕೆ ಮೇಲೆ ಬರೋಣ. ವಜ್ರಾಸನಕ್ಕೆ ಬರೋಣ. ಸಹಜವಾದ ಉಸಿರಾಟ. ಹಾಗೆ ಎರಡೂ ಮೊಣಕಾಲುಗಳನ್ನು ಅಗಲ ಮಾಡ್ತಾ ಬರೋಣ. ಅಲ್ಲೇ ಶಶಾಂಕಾಸನಕ್ಕೆ ಎರಡೂ ಹಸ್ತಗಳನ್ನು ಮುಂದೆ ಚಾಚಿ ಪೂರ್ಣ ದೇಹವನ್ನ ನೆಲಕ್ಕೆ ಸ್ಪರ್ಶ ಮಾಡೋ ಪ್ರಯತ್ನ ಮಾಡ್ತಾ ಹೋಗಿ. ಶಶಾಂಕಾಸನ. ಉಷ್ಟ್ರಾಸನಕ್ಕೆ ವಿರುದ್ಧ ದಿಕ್ಕಿಗೆ ದೇಹವನ್ನ ಸಡಿಲ ಮಾಡ್ಕೊಳ್ತಕ್ಕಂಥ ಆಸನ. ವಾಪಸ್ ನಿಧಾನವಾಗಿ ಹಸ್ತಗಳನ್ನು ಕೆಳಗಿಳಿಸೋಣ. ವಿಶ್ರಾಂತಿ. ಸ್ಥಿತಿ ಪಾದಹಸ್ತಾಸನ ಪ್ರಕಾರ ಒಂದು. ಹಾಗೆ ಎರಡು ಹಸ್ತಗಳನ್ನ ಮುಂಭಾಗದಿಂದ ಮೇಲೆ ಕೆಳೋಣ. ಒಮ್ಮೆ ಕೈ ಮೇಲೆ ಎಳೆಯೋಣ. ಹಾಗೆ ಉಸಿರನ್ನ ಹೊರ ಹಾಕ್ತಾ ನಿಮ್ಮ ಕಟಿಯ ಭಾಗವನ್ನು ಮುಂದೆ ತಳ್ತಾ ಸಾಧ್ಯವಾದರೆ ನಿಮ್ಮ ಎರಡೂ ಹಸ್ತಗಳನ್ನ ಪಾದದ ಕೆಳಗಿಡೋ ಪ್ರಯತ್ನ ಮಾಡಿ. ಆಗದೆ ಇದ್ರೂ ತೊಂದರೆ ಇಲ್ಲ, ಪೂರ್ಣ ಬಗ್ಗು ಪ್ರಯತ್ನ ಮಾಡಿ. ಸಹಜವಾದ ಉಸಿರಾಟ. ಹಾಗೆ ಉಸಿರು ತಗೊಳ್ತಾ ನಿಧಾನಕ್ಕೆ ಮೇಲೆ ಬರೋಣ. ಹಸ್ತಗಳನ್ನ ರೇಚಕ ಮಾಡ್ತಾ ಹಸ್ತ ಕೆಳಗೆ ಇಳಿಸಿ. ಎರಡು ಪಾದಗಳನ್ನ ಜೋಡಿಸ್ಕೊಳ್ಳೋಣ. ಈಗ ಪಾದಗಳನ್ನ ಜೋಡಿಸ್ಕೊಳ್ಳಿ. ಮತ್ತೊಮ್ಮೆ ಪಾದಹಸ್ತಾಸನ ಪೂರಕ. ಹಸ್ತಗಳ ಮೇಲೆ. ಹಾಗೆ ಉಸಿರನ್ನು ಹೊರ ಹಾಕ್ತಾ ಸಂಪೂರ್ಣ ಕಟಿಯ ಭಾಗವನ್ನು ಮುಂದೆ ತಳ್ಳಿ ನಿಮ್ಮ ನಿಮ್ಮ ದೇಹದ ಸ್ಥಿತಿಗತಿಗಳಿಗೆ ಅನುಕೂಲವಾಗಿ ಸಾಧ್ಯವಾದರೆ ಎರಡು ಹಸ್ತಗಳನ್ನು ಪಾದದ ಪಕ್ಕದಲ್ಲಿಡೋ ಪ್ರಯತ್ನ ಮಾಡಿ ಮಾಡೋರು. ಹಾಗೆ ನಿಮ್ಮ ಹಣೆ ಅಥವಾ ಗಲ್ಲವನ್ನು ಮೊಣಕಾಲಿಗೆ ಸ್ಪರ್ಶ ಮಾಡ್ಬೋದು. ಸಹಜವಾಗಿರಲಿ ನಿಮ್ಮ ಉಸಿರಾಟ ಕ್ರಿಯೆ. ಉಸಿರನ್ನು ಬಗೆಯಾಡೋದು ಬೇಡ. ತೊಡೆ ಹಾಗೂ ಮೀನಖಂಡಗಳ ಸೆಳೆತಗಳನ್ನು ಗಮನಿಸ್ಕೊಳ್ತಾ ಹೋಗೋಣ. ವಾಪಸ್ ಉಸಿರು ತಗೊಳ್ತಾ ನಿಧಾನಕ್ಕೆ ಮೇಲೆ ಬರೋಣ. ಹಸ್ತಗಳನ್ನು ಮುಂದಿನಿಂದ ಕೆಳಗಿಳಿಸ್ತಾ ವಿಶ್ರಾಂತಿ. ಪಾದಗಳನ್ನು ಜೋಡಿಸಿ ಮಾಡಿ ಸಾಧ್ಯವಾದರೆ ಅದರ ಅನುಭವವನ್ನು ಅನುಭವಿಸಿ.
ವಾಪಸ್ ರಿಲ್ಯಾಕ್ಸ್. ಮಕರಾಸನ. ಸ್ಥಿತಿ ಶಲಭಾಸನ. ಎರಡು ಹಸ್ತಗಳನ್ನು ತೊಡೆಯ ಪಕ್ಕ ಇಟ್ಕೊಳ್ಳೋಣ. ಉಸಿರನ್ನ ಹೊರ ಹಾಕ್ತಾ ಎರಡು ಪಾದಗಳನ್ನ ಮೇಲೆತ್ತೋ ಪ್ರಯತ್ನ ಮಾಡಿ. ಮೊಣಕಾಲು ನೇರ ಇಟ್ಟರೆ ಬಹಳ ಒಳ್ಳೆಯದು. ಪ್ರಯತ್ನ ಮಾಡಿ. ಶಲಭಾಸನ.